ಹ್ಞೂ ಅಯ್ಯ, ನಿನ್ನೆ ಹತ್ರ ಮೇಲೆ ಬೆಳಿತಾವ.
ಎಷ್ಟು ಎತ್ತರವರೆಗೂ ಬೆಳಿತಾವೆ ಹೈಟು? ನಮಗಿನ ಹೈಟ್ ಎತ್ತರ ಬೆಳಿತವೆ.
ಹ್ಞೂ
ಈಗ ಮಾರ್ಕೆಟ್ ರೇಟ್ ಏನಾರು ಐತಾ ಗೊತ್ತಾಯ್ತಾ?
ಒಂದೂವರೆ ಸಾವಿರ, ಸಾವಿರದ ಐನೂರು, ಒಂದೂವರೆ ಸಾವಿರ ತಕನ ಐತೆ ಒಂದು ಕೆ ಜಿಗೆ.
ಎಷ್ಟಕ್ಕೆ? ಒಂದು ಕೆ ಜಿಗೆ?
ಸಾವಿರದ ಇನ್ನೂರು, ಒಂದೂವರೆ ಸಾವಿರ ತಕನ ರೇಟ್ ಐತೆ.
ಓಕೆ, ಒಂದು ಕೆ ಜಿಗೆ ಇವತ್ತಿನ ಪ್ರೆಸೆಂಟು ಸಾವಿರದ ಇನ್ನೂರಿಂದ ಒಂದೂವರೆ ಸಾವಿರ ತನಕ ಐತೆ.
ಹ್ಞೂ ಐತೆ. ಏಳು ಗಂಟೆ ಬರ್ತೀವಾ, ಹತ್ತುವರೆ ಬಿಡ್ತೀವಿ.
ಹಾಂ,
ಹತ್ತುವರೆ ವಿಜಯ ಹೋಗ್ತತಲ್ಲ, ಅವಾಗ ಬಿಡ್ತೀವಿ.
ಹತ್ತುವರೆ ವಿಜಯ ಬಸ್ ಹೋದಾಗ ಬಿಡ್ತೀರಾ?
ಹ್ಞೂ ಬಾ, ಮುದ್ದೆನೇ ನಮ್ದು ರೆಡಿ.
ನೀವೇ ತಗೊಂಬಂದೇ ಬಂದ್ಬಿಡ್ತೀರಾ
ಹ್ಞೂ ಮುದ್ದೆನೇ ಮುದ್ದೆ ಸಾರನೇನೆ.
ಮುದ್ದೆ ಸಾರನ್ನ? ಮನೆ ಕೆಲಸ ಮಾಡೋರಿದ್ರೆ?
ಹ್ಞೂ ಸ್ವಲ್ಪ ಮನೆ ಭಾಳ ಜನ ಇದ್ರೆ ಹಾಕ್ಯಬೋದು ಭಾಳಷ್ಟು. ನಮ್ಮ ಮನೆಯವ್ರು ಇರಲ್ಲಲ್ಲ, ಕೂಲಿಗೆ ಆಗ್ತದಂತ ಸ್ವಲ್ಪ ಹಾಕ್ಯಂಡಿದ್ದೀವಿ ನಾವು.
ಹ್ಞೂ ಹಾಂ ಹಾಂ ಸ್ವಲ್ಪ ಹಾಕ್ಕೊಂಡಿದ್ದೀರಾ?
ಐವತ್ತು ರೂಪಾಯಿ, ಹತ್ತು ರೂಪಾಯಿನೂ ಕೊಟ್ಟು ಬಂದಿದ್ವಿ, ಹತ್ತು ರೂಪಾಯಿ ಕೆ ಜಿನೂ ಕೊಟ್ಟು ಬಂದಿದ್ವಿ.
ಹೌದಾ? ಸಿಗುತ್ತಾ?
ಹ್ಞೂ ರೇಟ್ I ಹೆಂಗೆ ಅದು ಹತ್ತು ರೂಪಾಯಿ ಇದ್ರೂ ಕೊಡಲೇಬೇಕು.
ಕೊಡಲೇಬೇಕು. ಹ್ಞೂ ರೀ.
ಮಾಡ ಏನು ಮಾಡೋಕ್ಕಾಗಲ್ಲ, ನಾವು ರೈತರಾಗಿ ಹುಟ್ಟಿದ ಮೇಲೆ ಅಷ್ಟೇ.
ಹ್ಞೂ ಹ್ಞೂ ಐದು ಗುಂಟೆ ಇರ್ಬೋದಾ?
ಹ್ಞೂ
ಹಾಂ, ಈ ಕನಕಾಂಬರ ಹಾಕಿರೋದು ಐದು ಗುಂಟೆ ಇರ್ಬೋದಾ?
ಹ್ಞೂ ಅಳ್ಳೆ ಹ್ಞೂ ಗ್ಯಾಪ್ ತಗೊಂತೀವಿ.
ಓಕೆ, ಈಗ ಓಕೆ, ಒಂದ್ಸರಿ ಹೂ ಕಿತ್ಮೇಲೆ ಮೂರು ದಿವಸ ಗ್ಯಾಪ್ ತಗೊಳುತ್ತೆ. ಹಾಂ ಓಕೆ, ಮೂರು ಮೂರು ದಿವಸ ಹಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಆರು ತಿಂಗ್ಳು ಆಗ್ಬೇಕು, ಆರು ತಿಂಗ್ಳು ಆಗ್ಬೇಕು, ಒಂದು ವರ್ಷನೂ ಆಗ್ಬೇಕು ರೀ.
ಬೇಕು ಒಂದು ವರ್ಷನೂ ಆಗ್ಬೇಕು.
ಹ್ಞೂ ಮಳೆಗಾಲದಲ್ಲಿ ಹೂವನೇ ಇಲ್ಲ.
ಹಾಂ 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 ಓಕೆ. ಹಾಂ ಹಾಂ
ಈ ವರ್ಷ ಎಲ್ಲ ರೋಗ ಬಿದ್ದು ಒಂಥರ ಇವಾಗ ಚಿಗುರು ಹಾಕಿ ಬಂದ, ಒಂಥರ ಮುದ್ರಿಕೆಂದು ಎಲ್ಲ ಒಣಗೋಗ್ಬಿಟ್ಟದ್ದು.
ಓಕೆ
ಇವಾಗ ಚಿಗುರು ಹಾಕಿ ಬಂದ ನೋಡು.
ಓಕೆ ಅಕ್ಕ, ಇದು ಇಷ್ಟು ಈ ಕನಕಾಂಬರ ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರ ಅಕ್ಕ?
ಇಪ್ಪತ್ತು ವರ್ಷದಿಂದ ಬೆಳಿತಾಯಿದ್ವಿ. ಆ ಇದನ್ನ ಆ ಕಡೆ ಹಾಕಿದ್ವಿ, ಅಲ್ಲಿ ಹಾಕಿದ್ವಿ, ಅದನ್ನ ತೆಗ್ದಾಕಿ ಇಲ್ಲಿ ಹಾಕಿದ್ವಿ.
ಕಡೆ ಹಾಕೊಂಡಿದ್ರೆ? ಹಾಂ ಹಾಂ ಇಲ್ಲ ಹಾಕಿದ್ರಾ?
ಹ್ಞೂ
ಅಕ್ಕರ ನಿಮ್ಮ ಹೆಸರು?
ಗೀತಮ್ಮ.
ಗೀತಮ್ಮ. ಯಾವ ಊರು ಬರುತ್ತಕ್ಕ?
ಇದು ಚಿಕ್ಕನಹಳ್ಳಿ.
ಚಿಕ್ಕನಹಳ್ಳಿ. ಯಾವ ತಾಲೂಕು, ಯಾವ ಜಿಲ್ಲೆ?
ಹಾಂ, ಚಿತ್ರದುರ್ಗ ತಾಲೂಕು.
ಓಕೆ, ಇವ್ರ ಪಕ್ಕದಾಗಿರೋರು?
ಪಕ್ಕದಾಗಿರೋದು KT ನಾಗರಾಜ್ ಅವರು.
ಹೌದಾ, ನಿಮ್ಮ ಯಜಮಾನ್ರಾ?
ಹ್ಞೂ
ಓಕೆ, ಎಷ್ಟು ವರ್ಷ ಆಯ್ತು ಮದುವೆ ಆಗಿ ಅಕ್ಕ?
ನಾನೇ ಒಂದು ಒಂದು ಮೂವತ್ತು ವರ್ಷ ಆಗಿತ್ತು ಮದುವೆ.
ಮೂವತ್ತು ವರ್ಷ ಆಗೈತಾ?
ಹ್ಞೂ ಹ್ಞೂ ಇದು ಖುಷಿನೇ.
ನಿಮ್ಮ ಮೊದ್ಲಿಂದಾನು ಕೃಷಿನೇಯಾ?
ನಾವು ಭಾಳ ದಿನದಿಂದನೂ ಖುಷಿನೇ, ನಮ್ಮ ಮಾಮ ಇದ್ದಾಗಲಿಂದನೂ ಖುಷಿನೇ.
ಹಾಂ ಓಕೆ, ನಿಮ್ಮ ತವ್ರ ಮನೆ ಯಾವ ಊರು?
ನಮ್ಮದು ಮಾಳಳ್ಳಿ, ಇದು ನಾಯಕನಹಟ್ಟಿ ಆ ಕಡೆ.
ಎಲ್ಲಿ ಬರುತ್ತೆ? ಆ ಕಡೆ. ಓಕೆ, ಈಗ ಇವು ಎಷ್ಟು ಎಕರೆ ಜಮೀನು ಆಯ್ತಕ್ಕ ನಿಮ್ಮದು?
ನಮ್ದು ಹದಿನಾಲ್ಕು ಎಕರೆ ಐತಿ.
ಹದಿನಾಲ್ಕು ಎಕರೆ ಐತೆ. ಹದಿನಾಲ್ಕು ಎಕರೆಗೆ ಮಳೆ ಬೆಳೆಗೆ ಏನು ಬೆಳಿತೀರಾ, ನೀರಾವರಿಗೆ ಏನು ಬೆಳಿತೀರಾ?
ಅದೇ ನೀರು, ಇದು ಮಳೆ ಬ ಮೆಕ್ಕೆಜೋಳ, ಅವರೆ, ಉಳ್ಳಾಗಡ್ಡೆ ಬೆಳಿತೀವಿ ನಾವು.
ಹ್ಞೂ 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 ಉಳ್ಳಾಗಡ್ಡೆ ನಾಲ್ಕು ಜನ ಅಣ್ಣ ತಮ್ಮಗಳು ಜೊತೆಗೆ ಇದ್ದೀರಾ, ಬೇರೆ ಇದ್ದೀರಾ?
ಅಷ್ಟು ನಾಲ್ಕು ಜನ ನಾವು ಅಣ್ಣ ತಮ್ಮಗಳು, ಎಲ್ಲ ಬೇರೆ ಬೇರೆ ಇದೀವಿ.
ಬೇರೆ ಇದ್ದೀರಾ. ಓಕೆ ಅಕ್ಕ, ಉಳ್ಳಾಗಡ್ಡೆ ಎಷ್ಟಾಗಿತ್ತು?
ಉಳ್ಳಾಗಡ್ಡೆ ಒಂದು ನೂರ ಇಪ್ಪತ್ತು ಪ್ಯಾಕೆಟ್ ಆಗೈತೆ.
ಇಪ್ಪತ್ತು
ಅಲ್ಲ, ಎಷ್ಟು ದಿವಸ ಆಯ್ತು ಮಾರ್ಕೆಟ್ಗೆ ಹಾಕಿ?
ಆಗ ತಿಂಗಳಾತು.
ಆಲೇ ಒಂದು ತಿಂಗಳ ಮೇಲೆ ಆತು ಹಾಕಿ.
ಹಾಕಿ ಒಂದು ತಿಂಗಳಾತಾ?
ಹ್ಞೂ ಹ್ಞೂ ರೇಟ್ ಸಿಕ್ಕುತ್ತು.
ರೇಟ್ ಸಿಕ್ಕಿತ್ತಾ? ಇದು ಹೊಲ್ದಾಗೆ ಮಳೆಗೆ ಹೆಂಗೆ ಕೊಳಿಲಿಲ್ವಾ?
ಈಗ ಕೊಳ್ತೋಗೈತೆ, ಮನಾರ ಕೊಳ್ತೋಗೈತೆ.
ಹೊರ್ಟು
ಹೌದಾ? ಹಾಂ, ಓಕೆ. ಈ ಕನಕಾಂಬರ ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಕ್ಕ?
ಇಪ್ಪತ್ತು ವರ್ಷದಿಂದ ಬೆಳಿತಾಯಿದ್ದೀವಿ.
ಓಕೆ, ಈಗ ಈ ಹೊಲ್ದಾಗ ಐತಲ್ಲ ಇದು, ಇದು ಎಷ್ಟು ವರ್ಷದ ಗಿಡ ಇದೀಗ?
ಹ್ಞೂ ಇದು ಹಿಂದಿನ ವರ್ಷದಿಂದ, ಈ ವರ್ಷಕ್ಕೆ ಎರಡು ವರ್ಷದ್ದು.
ಇದು ಎರಡು ವರ್ಷ ಎರಡು ವರ್ಷ
ಓಕೆ, ಅಲ್ಲ ಇದಕ್ಕೆ ಇಲ್ಲಿ ಹಾಕೋದಕ್ಕೆ ಮುಂಚೆ ಎಲ್ಲಿತ್ತು ಲಾಸ್ಟ್, ಯಾವ ಕಡೆಗೆ ಹಾಕೊಂಡಿದ್ರೆ?
ಹಾಕಿ ಇದನ್ನ ಆ ಕಡೆ ಹಾಕಿದ್ವಿ, ಅಲ್ಲಿ ಹಾಕಿದ್ವಿ, ಅದನ್ನ ತೆಗ್ದಾಕಿ ಇಲ್ಲಿ ಹಾಕಿದ್ವಿ.
ಹಾಂ ಹಾಂ, ಇಲ್ಲಿ ಹಾಕಿದ್ರಾ?
ಹ್ಞೂ ಹ್ಞೂ
ಹಾಕ ಈಗ ಹಾಕಿದ್ರಲ್ಲ ಅಕ್ಕ, ಇದು ಎಷ್ಟು ವರ್ಷ ಇದೇ ಜಮೀನ ಬಿಟ್ಕೋಬೋದು ಇಲ್ಲಿ?
ಯಾವ ಬಿಟ್ಕೋಬಾರ್ದು, ಬೆ ಮೂ ಎರಡು ವರ್ಷ ಬೆ ಮೂರು ನಾಲ್ಕು ವರ್ಷ ಬೆಳೀತತೆ.
ಮೂರು ವರ್ಷ ನಾಲ್ಕು ವರ್ಷ ಅಷ್ಟೇ.
ಮೂರ್ನಾಲ್ಕು ವರ್ಷ ಆಮೇಲೆ ಕಮ್ಮಿ ಆಗುತ್ತೆ, ಅವಾಗ ಚೇಂಜ್ ಮಾಡ್ಬೇಕು ಜಾಗನ.
ಹ್ಞೂ ಹ್ಞೂ ಚೇಂಜ್ ಬೇರೆ ಹಾಕ್ತೀವಿ, ಅಲ್ಲಿ ಹಾಕಿದಾರಲ್ಲ ಹಂಗೆ ಹಾಕ್ತೀವಿ ಬೇರೆ.
ಹಾಂ ಹಾಂ ಹಾಂ, ಓಕೆ. ಕನಕಾಂಬ್ರ ಹೂವು ಸಾಲು ಹೊಡ್ಕೊಂಡು ಹಾಕಿದ್ರ ಉಗ್ಗಿದ್ರ?
ಸಾಲು ಹೊಡ್ಕಂದೇನೆ
ಸಾಲು ಹೊಡೆದು ಸಸಿ ಉಣ್ಸೋದು.
ಓಕೆ,
ಸಾಲು ಸಸಿ ಉಣ್ಸಿದ್ವಿ, ಸಾಲು ಹೊಡೆದು.
ಸಾಲು ಹೊಡೆದು.
ಹ್ಞೂ
ಓಕೆ, ಸಾಲಿಂದ ಸಾಲಿಗೆ ಎಷ್ಟು ಜಾಗ ತಗೊಂಡಿದ್ರ ಅಂತರ?
ಏ ಇಷ್ಟಿಷ್ಟು ಆಗಲ್ಲ, ಒಂದೊಂದು ಕುಂಟೆ ಪಟ್ಟೆ ಆಗಲ್ಲ.
ಒಂದು ಎರಡು ಅಡಿ ಅನ್ಬೋದಾ?
ಹ್ಞೂ, ಎರಡು ಅಡಿ ಬರ್ತದೆ.
ಹ್ಞೂ ಹ್ಞೂ
ಎರಡು ಅಡಿ ಬರುತ್ತೆ. ಹಾಂ, ಗಿಡದಿಂದ ಗಿಡಕ್ಕೆ?
ಗಿಡದಿಂದ ಗಿಡಕ್ಕೆ ಅಷ್ಟೇ. ಮು ಈಗ ನೋಡು ಅಲ್ಲಿಂದ.
ಮತ್ತೆ ಎರಡು ಅಡಿ ಬರೋದು. ಇದರಿಂದ ಇದು
ಹಾಂ, ಎರಡು ಅಡಿ ಅಡಿ. ಓಕೆ, ಆಯ್ತು, ನಾನು ವೀಡಿಯೋದ ತೋರಿಸ್ಕೊಂತೀನಿ.
ಹ್ಞೂ
ಓಕೆ ಅಕ್ಕ, ಇದು ಕನಕಾಂಬರ ನೀವು ಬೀಜದಲ್ಲಿ ಸಸಿ ಮಾಡ್ಕೊಂತೀರಾ ಅಥವಾ ಯಾವ ಥರ ಮಾಡ್ತೀರಾ ಹೇಳ್ರಿ?
ಹ್ಞೂ ಬೀಜದಲ್ಲೇ ಬೀಜ ಒಣಗಿ ಹಾಕಿ ತೆನೆ ಮುರಿದು ಚೆನ್ನಾಗಿ ಒಣಗಿ ಹಾಕಿ ಎಲ್ಲ ಬೀಜ ಮಾಡ್ಕೊಂಡು ಎಲ್ಲ ಕ್ಲೀನಾಗಿ ಹಸನು ಮಾಡ್ಕೊಂಡು ಒಟ್ಟು ಹೊಯ್ಕೊಂತೀವಿ ನಾವು.
ಹಾಂ ಹಾಂ ಹಾಂ, ಓಕೆ. ಹಾಂ ಹಾಂ ಹಾಂ, ಒಟ್ಟು ಒಟ್ಟು ಹಾಕೊಂಡು ಆಮೇಲೆ ತಂದು ಇಲ್ಲಿ ಸಸಿ ನಾಟಿ ಮಾಡೋದಾ?
ಒಟ್ಟು ಹ್ಞೂ ಆಮೇಲೆ ಸಸಿ ಒಯ್ಕೊಂಡು ನೆಟ್ಟು ಇಷ್ಟೆತ್ತರ ಆದಾಗ ನೆಟ್ಟು ಒಯ್ಕೊಂಡು ಇದು ಸಸಿ ಹಾಕ್ತೀವಿ.
ಸಸಿ ಹಾಕ್ತೀರಾ?
ಬೇರು ಬಂದಾಗ, ಚೆನ್ನಾಗಿ ಬೇರು ಬಂದಾಗ.
ಹಾಂ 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 ಹಾಂ, ಓಕೆ. ಅಕ್ಕ, ಇದು ಕನಕಾಂಬರ ನಾಟಿ ಮಾಡೋಕ್ಕೆ ಯಾವ ತಿಂಗಳು, ಮಳೆಗಾಲ ಚಳಿಗಾಲ ಯಾವ ಟೈಮಲ್ಲಿ ಚೆನ್ನಾಗೆ?
ಹ್ಞೂ ಏ ಬಿಸಿಲು ಬೇಕು. ಇದು ಈ ಮಳೆಗಾಲ ಇವಾಗ ಉಳ್ಳಾಗಡ್ಡೆ ಹಾಕ್ತೀವಲ್ಲ, ಇವಾಗ ಹಾಕಿದಾರಲ್ಲ ಅವಾಗ ಹಾಕ್ಬೇಕು. ಇವಾಗ ಒಟ್ಟು ಹೊಯ್ಕೊಂತೀವ,
ಹಾಂ ಹಾಂ ಹಾಂ
ಮಳೆಗಾಲದಾಗ ಉಳ್ಳಾಗಡ್ಡೆ,
ಉಳ್ಳಾಗಡ್ಡೆ ಬರ್ತತಲ್ಲ ಅವಾಗ ಕರೆಕ್ಟಾಗಿ ಬರ್ತತ ಸಸಿ.
ಹಾಂ, ಆಯಿತು. ಇದು ನಿಮಗೆ ಬೀಜ ಯಾವ ಟೈಮಲ್ಲಿ ಜಾಸ್ತಿ ಇದು ಒಣಗೋದು ಹೂ ಬರೋದು?
ಇದು ಬೇಸಿಗೆ ಶಿವರಾತ್ರಿ ಬರ್ತತಲ್ಲ
ಬೇಸಿಗೆಯಲ್ಲಿ
ಹಾಂ,
ಅವಾಗ ತೆನೆ ಆಗೋದು, ಬೀಜ ಇದು ಒಣಗೋದು.
ಓಕೆ. ಆ ಒಣಗಿತ್ತೇನೆನ ಎಷ್ಟು ದಿವಸ ಇಟ್ಕೊಂಡು ಎಷ್ಟು ದಿವಸ ಇಟ್ಕೋಬೋದು?
ಹ್ಞೂ ಹ್ಞೂ ಹಿಂದೆಲೇನೆ ಒಣಗಿ ಹಾಕ್ತಿರ್ತೀವ,
ಹಾಂ,
ತಿಂಗಳು
ಒಣಗಿ ಹಾಕಿ ಎಲ್ಲ ಬೀಜ ಮಾಡ್ಕೊಂತೀವಿ, ಸಿಡಿಸ್ಕೊಂಡು ನೀರು ಸಿಮ್ಸಿ ಎಲ್ಲ ಹಸನ್ ಮಾಡ್ಕೊಂಡು ಇಟ್ಕೊಂಡು ಉಳ್ಳಾಗಡ್ಡೆ ನೀರುಳ್ಳಿ ಹಾಕ್ತೀವಲ್ಲ ಮುಂಗಾರಿಗೆ ಕರೆಕ್ಟಾಗಿ ಅವಾಗ ಒಟ್ಟು ಹೊಯ್ಕೊಂತೀವಿ ನಾವು.
ಹ್ಞೂ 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 ಹಾಂ ಹಾಂ ಹಾಂ, ಅವಾಗ ಒಟ್ಟು ಹಾಕ್ಯಂತೀರಾ?
ಹ್ಞೂ ಅವಾಗ ಒಯ್ಕೊಂಡು ಇವಾಗ ಹಾಕ್ತೀವಿ ನಾವು.
ಹಾಂ, ಓಕೆ ಓಕೆ. ಅಕ್ಕ, ಈ ಕನಕಾಂಬರ ಇಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಲ್ಲ ನೀವು, ಈ ಕನಕಾಂಬರ ಹೂವಿನ ಬೆಳೆನ ಯಾವ ತಿಂಗಳಲ್ಲಿ ಚೆನ್ನಾಗಿ ಬರುತ್ತೆ ಅಥವಾ ಮಳೆಗಾಲ ಬೇಸಿಗೆಗಾಲ ಯಾವ ಕಾಲದಲ್ಲಿ ಚೆನ್ನಾಗಿ ಬರುತ್ತೆ?
ಹ್ಞೂ ಮಳೆಗಾಲದಾಗ ಏನು ಹೂವನೇ ಇರಲ್ಲ, ಬೇಸಿಗೆಗೇನೆ ಹೂವು ಬರೋದು.
ಬೇಸಿಗೆಗೆ ಹೂವು ಚೆನ್ನಾಗಿ ಬರೋದು.
ಹ್ಞೂ ಇವಾಗ ನೋಡಿ, ಇವಾಗ ಕಿತ್ಕೊಂಡವ.
ಹಾಂ ಹಾಂ,
ಮಳೆಗಾಲದಲ್ಲಿ ಹೂವನೇ ಇಲ್ಲ. ಈ ವರ್ಷ ಎಲ್ಲ ರೋಗ ಬಿದ್ದು ಒಂಥರ ಇವಾಗ ಚಿಗುರು ಹಾಕಿ ಬಂದ ಬರ್ತದವ.
ಹೌದಾ? ಹಾಂ ಹಾಂ, ಏನೇನು ರೋಗ ಬರುತ್ತಕ್ಕ ಇದಕ್ಕೆ?
ಅದಕ್ಕೆ ಒಂಥರ ಯಾನ ರೋಗಗಳೆಲ್ಲ ಒಂಥರ ಎಲ್ಲೆಲ್ಲ ಮುದ್ರಿಕೊಂಡದ್ದು, ಔಷಧ ಹೊಡಿತಾ ಹೊಡಿತಾನೇ ಇರ್ಬೇಕು.
ಹಾಂ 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 ಹಾಂ, ಓಕೆ
ಒಂಥರ ಮುದ್ರಿಕೊಂಡು ಎಲ್ಲ ಒಣಗೋಗ್ಬಿಟ್ಟದ್ದು. ಇವಾಗ ಚಿಗುರು ಹಾಕಿ ಬಂದವ ನೋಡು.
ಓಕೆ. ಅಕ್ಕ, ಇದು ಇಷ್ಟು ವರ್ಷ ನೀವು ನೋಡಿದ್ರಲ್ಲ ಕನಕಾಂಬರ ಸುತ್ತಮುತ್ತ ಎಲ್ಲ ನೀವು ನೋಡಿರ್ತೀರ, ನೀವು ಬೆಳೆದಿರ್ತೀರ, ಎಷ್ಟು ಎತ್ತರವರೆಗೂ ಬೆಳಿತಾವೆ ಹೈಟು?
ಹ್ಞೂ ಅಯ್ಯ ನಿನ್ನೆ ಹತ್ರ ಮೇಲೆ ಬೆಳಿತಾವ.
ನಮಗಿನ ಹೈಟ್ ಎತ್ತರ ಬೆಳಿತಾವೆ.
ಹ್ಞೂ
ಹ್ಞೂ ಐದು ಅಡಿ ಬರ್ತಾವ.
ಚೆನ್ನಾಗಿ ಬಂದರೆ.
ಹ್ಞೂ
ಓಕೆ, ಈಗ ಇದು ಹೆಂಗೆ ಬಂದೈತೆ, ಪರವಾಗಿಲ್ವಾ ಏನು?
ಇದು ಚೆನ್ನಾಗಿ ಬಂದೈತೆ,
ಇನ್ನೂ ಬೆಳೆಯುತ್ತಾ?
ಇನ್ನೂ ಬೆಳೀತದೆ.
ಬೆಳೀತತೆ ಇನ್ನೂ.
ಹಾಂ ಹಾಂ
ಹಿಂದಿನ ವರ್ಷ ಗಿಡ ಅಲ್ಲ.
ಎರಡು ವರ್ಷಕ್ಕೊಂದ್ಸತಿ ಕಟ್ ಮಾಡ್ತೀವಿ, ಎಲ್ಲ ಕೊಯ್ಯೋದು ಒಂದು ಮಳೆ ಬಿಟ್ಟು.
ಹಾಂ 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 ಕೊಯ್ಯೋದು.
ಹ್ಞೂ ಕೊಯ್ದು ಎಲ್ಲನ ಕಟ್ ಮಾಡಿ ಎಲ್ಲ ಬೆಳೀತೀವಿ.
ಹಾಂ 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 ಓಕೆ. ಅಕ್ಕ, ಈ ಕನಕಾಂಬರ ಬ ಸಸಿ ನಾಟಿ ಮಾಡ್ತೀರಲ್ಲ, ಎಷ್ಟು ತಿಂಗಳಾದ್ಮೇಲೆ ಹೂ ಸ್ಟಾರ್ಟ್ ಆಗುತ್ತೆ?
ಹ್ಞೂ ಅಯ್ಯೋ, ಅದು ನಾಲ್ಕೈದು ತಿಂಗ್ಳು ಹಾಕಬೇಕು.
ಆರು ತಿಂಗಳು
ಒಂದು ನಾಲ್ಕರಿಂದ ಆರು ತಿಂಗಳ
ನಾಲ್ಕು ತಿಂಗಳಾದ್ಮೇಲೆ ಆಗ
ಆರು ತಿಂಗಳು
ಮೇಲೆ.
ಹೂವು ಬಿಡ್ತದ ನೋಡಲ್ಲಿ, ಒಂದೊಂದು ಒಂದೊಂದು ಬಿಡ್ತದ.
ಆಗತ್ತೆ.
ಹಾಂ, ಹಾಕಿ ಅದು ಹಾಕಿ ಎಷ್ಟು ತಿಂಗಳಾತು?
ಹ್ಞೂ ಇನ್ನು ಒಂದು ತಿಂಗ್ಳು ಆಗೈತೆ ಹಾಕಿ.
ಒಂದು ತಿಂಗಳಾಗತ್ತೆ.
ಇಡೀ ಹೊಲಕ್ಕೆ ಹೊಲನೇ ಹೂ ಕುಡ್ಕೋಬೇಕಂದ್ರೆ ಒಂದು ನಾಲ್ಕರಿಂದ ಆರು ತಿಂಗಳು ಬೇಕು,
ಹ್ಞೂ, ಆರು ತಿಂಗ್ಳು ಆಗ್ಬೇಕು, ಆರು ತಿಂಗ್ಳು ಆಗ್ಬೇಕು, ಒಂದು ವರ್ಷನ ಆಗ್ಬೇಕು ರೀ.
ವರ್ಷ
ಒಂದು ವರ್ಷನೂ ಆಗ್ಬೇಕು.
ಹ್ಞೂ
ಹಾಂ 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 ಓಕೆ.
ಒಂದು
ಇದು ಯಾವ ಥರ ಹೊಲ ಅಕ್ಕ? ಎರೆ ಹೊಲ, ಕಲ್ಲು ಹೊಲ, ಕೆಂಪು ಹೊಲ, ಕೆಂಗ್ಲೊಲ?
ಕ ಇದು ಕೆಂಗ್ಲು ಹೊಲ. ಹ್ಞೂ
ಈ ಕನಕಾಂಬರ ಹೂವು ಯಾವ ಹೊಲದಾಗ ಚೆನ್ನಾಗಿ ಬರುತ್ತೆ?
ಎಲ್ಲ ಹೊಲ್ದಾಗೂ ಚೆನ್ನಾಗಿ ಬರ್ತತೆ, ನೀನು ಎಲ್ಲೇನ ಹಾಕು ಬರ್ತತೆ.
ಇದೇ ಹೊಲ್ದಾಗೆ ಚೆನ್ನಾಗಿ
ಹಾಂ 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 ಓಕೆ ಓಕೆ.
ಕೆಂಗ್ಲಾಗ ಎಲ್ಲೇನ ಹಾಕು ಬರ್ತತೆ.
ಏ ತೆಂಗಿನ ಗಿಡಗಳು ಎಷ್ಟದಾವಕ್ಕ ನಿಮಗೆ?
ತೆಂಗಿನ ಗಿಡಗಳು ಎಲ್ಲ ಒಂದು ಆ ಕಡೆ ಅವ್ರು ಬೇರೆ, ನಾವು
ಒಂದು ಎಲ್ಲರೂ ಇದಾವ.
ಹಾಂ ಹಾಂ ಓಕೆ.
ಬೇರೆ, ನಾ ಅಣ್ಣ ತಮ್ಮಗಳು ಅವರು ಬೇರೆ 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 ಅದಾವೆ ನಮ್ಮವನು.
ಎಷ್ಟು ವರ್ಷ ತೆಂಗಿನ ಗಿಡ ಅಕ್ಕ ಇವು?
ಇವು ಆಲೆ ನಮ್ಮ ಮಾವನ ಕಾಲದಾಗ್ಲಿಂದ, ನಮ್ಮ ಮದುವೆ ಆಗೋದ್ಕಿಂತ
ಐವತ್ತು ವರ್ಷ ಮೇಲೆ.
ಐವತ್ತು ವರ್ಷದ ಮೇಗಳವು.
ಮುಂಚೆಲಿಂದ ಹಾಕಿದಾವೆ. ಹ್ಞೂ
ತೆಂಗಿನಾಗ ಚೆನ್ನಾಗಿ ಬೀಳ್ತಾವ ಕಾಯಿ?
ಹ್ಞೂ
ಹ್ಞೂ ಕಾಯಿ ಬೀಳ್ತಾವೆ,
ಹಾಂ ಹಾಂ ಓಕೆ.
ಚೆನ್ನಾಗಿ ಬೀಳ್ತಾವೆ ಕಾಯಿನು.
ಇದು ಒಂದು ಐದು ಗುಂಟೆ ಇರ್ಬೋದಾ?
ಹ್ಞೂ
ಹ್ಞೂ
ಈ ಕನಕಾಂಬರ ಹಾಕಿರೋದು ಐದು ಗುಂಟೆ ಇರ್ಬೋದಾ?
ಹ್ಞೂ
ಓಕೆ. ಈಗ ಅಕ್ಕ ಹೂವೆಲ್ಲ ಚೆನ್ನಾಗಿ ಬಿಟ್ರೆ ನೀವಿಬ್ಬರೇ ಬಿಡಿಸ್ತೀರಾ ಅಥವಾ ಎಷ್ಟೇ?
ಹ್ಞೂ ಇಲ್ಲ, ನಾವು ಕೂಲಿಯರ್ನ ಇಟ್ಕೊಂತೀವಿ ನಾವು. ನಮ್ಮ ಮಕ್ ಮಕ್ಳು ಅದಾರ ಇಬ್ಬರು, ಅವರು ಬಿಡಿಸ್ತಾರೆ.
ಯಾವತ್ತು ಬಂದಾಗ ಕೂಲಿ
ಹೌದಾ?
ಹ್ಞೂ
ಇದು ಅಕ್ಕ, ಇದು ಇದು ಅಷ್ಟು ಹೂವು ಚೆನ್ನಾಗಿ ಬಿಟ್ಟೈತೆ ಅನ್ಕೊಳ್ರಿ, ಎಷ್ಟು ಮಾರ್ಕೆಟ್ ಎಷ್ಟು ಗಂಟೆಗೆ ನೀವು ಎಷ್ಟು ಗಂಟೆ ಬಂದು ಹೂ ಬಿಡಿಸ್ಬೇಕು?
ಹ್ಞೂ ನಾವೇ ಆರು ಗಂಟೆಗೆ ಬರ್ತೀವಿ, ಏಳು ಗಂಟೆಗೆ ಬರ್ತೀವಾ, ಹತ್ತುವರೆ ಬಿಡ್ತೀವಿ.
ಹಾಂ,
ಹತ್ತುವರೆ ಇಜೆ ಹೋಗ್ತತಲ್ಲ ಅವಾಗ ಬಿಡ್ತೀವಿ.
ಹತ್ತುವರೆ ವಿಜಯ ಬಸ್ ಹೋದಾಗ ಬಿಡ್ತೀರಾ?
ಹ್ಞೂ
ಹಾಂ ಓಕೆ.
ಎಲ್ಲ ಹನ್ನೊಂದು ಹನ್ನೆರಡು
ಹತ್ತು ಹತ್ತತ್ತು ಹತ್ತಕ್ಕೆ ಕರೆಕ್ಟಾಗಿ ಇಜೆ ಬಿಟ್ಟು ಬರ್ತತಾ, ಬಿಟ್ಟು ಬಿಡ್ತೀವಿ ಅವಾಗ.
ಹಾಂ ಹಾಂ ಹಾಂ
ಇಲ್ಲೇ ದಾರಿಯಲ್ಲೇ ನಿಂದ್ರಿಸ್ತಾರೆ, ರೋಡಲ್ಲೇ.
ಅದ್ರಾಗೆ ಹೂವು ಹಾಕ್ಕೊಂಡು ಹೋಗ್ತೀರಾ?
ಹ್ಞೂ, ಹೋಗ್ತಾಂದು ಹೋಗ್ತಾರೆ.
ಕಟ್ ತಗೊಂಡು ಹೋಗ್ತೀರಾ, ಲೂಸ್ ತಗೊಂಡು ಹೋಗ್ತೀರಾ?
ಇಲ್ಲ, ಅಲ್ಲಿ ಊಜನೆ ಮಾರ್ಕೆಟಲ್ಲಿ.
ಲೂಸನೇ ವಿಜಯ ಬಸ್ಸಿಗೆ ತಗೊಂಡು ಹೋಗ್ತಿರೋದೇ, ಬಸ್ ಬಂತಂದ್ರೆ ಮುಗೀತಲ್ಲಿ ಕೆಲಸ.
ಹ್ಞೂ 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 ಅಲ್ಲಿ ನಿಂತ್ಕಂತ ಆಮೇಲೆ ತೆನೆ ಕೆಲಸ ಕಳೆವು.
ಓಕೆ. ಮಾರ್ಕೆಟಿಗೆ ಒಳ್ಳೆ ಟೈಮ್ ಎಷ್ಟು ಗಂಟೆಗೆ ಇರ್ಬೇಕಲ್ಲ ನೀವು?
ಹನ್ನೆರಡು
ಹನ್ನೊಂದು ಹನ್ನೆ ಹತ್ತು ಹನ್ನೊಂದು ಗಂಟೆಗೆ ಹೋಗ್ಬಿಡ್ತಾರೆ.
ಹೋಗ್ಬಿಡ್ತಾರೆ.
ಹ್ಞೂ
ಹಾಂ ಹಾಂ ಓಕೆ. ಅಕ್ಕ, ಈಗ ಇದು ಅಷ್ಟು ಚೆನ್ನಾಗಿ ಹೋಗ್ಬಿಟ್ಟೈತೆ ಅನ್ಕೊಳ್ರಿ, ಎಷ್ಟು ಕೆ ಜಿ ಸಿಗುತ್ತೆ?
ಹ್ಞೂ ಸಿಗ್ತತೆ ಒಂದು ಐದೈದು ಕೆ ಜಿ, ಹತ್ತು ಹತ್ತು ಕೆ ಜಿ ಗಟ್ಟಲೆ
ಒಂದು ಒಟ್ಟಿಗೆ ಇರೋದ್ರಿಂದ ಅದು ಹತ್ತು ಹತ್ತರಿಂದ ಹನ್ನೆರಡು
ಓಕೆ. ಈಗ ಇದು ಮಾರ್ಕೆಟು ಇವಾಗ ಹೂವು ಚೆನ್ನಾಗಿ ಆಗ್ತೈತಾ?
ಸಿಗ್ತಾವೆ.
ಇನ್ಮೇಲಿಂದ ಸ್ಟಾರ್ಟಾ?
ಹ್ಞೂ ಇಪ್ಪತ್ತು ಸಾವಿರ ಇವು ಬಿಡ್ತಾವೆ.
ಹೂವೇ ಜೋರು.
ಇನ್ಮೇಲಿಂದ ಸ್ಟಾರ್ಟು.
ಹ್ಞೂ
ಈಗ ಮಾರ್ಕೆಟ್ ರೇಟ್ ಏನಾರು ಐತಾ ಗೊತ್ತಾಯ್ತಾ?
ಒಂದೂವರೆ ಸಾವಿರದ ಐನೂರು, ಒಂದೂವರೆ ಸಾವಿರ
ಹಾಂ ಆಯಿತು. ಸಾವಿರದ ನೂರು ಇನ್ನೂರು
ಎಷ್ಟಕ್ಕೆ?
ತನಕ ಐತೆ ಒಂದು ಕೆ ಜಿಗೆ.
ಸಾವಿರದ ಇನ್ನೂರು ತಗೊಂಡು
ಒಂದು ಕೆ ಜಿಗೆ?
ಸಾವಿರದ ಇನ್ನೂರು, ಒಂದೂವರೆ ಸಾವಿರ ತಕಂದು ರೇಟ್ ಐತೆ.
ಓಕೆ, ಒಂದು ಕೆ ಜಿಗೆ ಇವತ್ತಿನ ಪ್ರೆಸೆಂಟು ಸಾವಿರದ ಇನ್ನೂರಿಂದ ಒಂದೂವರೆ ಸಾವಿರ ತನಕ ಐತೆ.
ಹ್ಞೂ ಐತೆ.
ಹಾಂ ಹಾಂ ಓಕೆ. ಇನ್ನು ಕೀಳ್ತಿದ್ರೆ ಇನ್ನು ಕೀಳಕ್ಕೆ ಸ್ಟಾರ್ಟ್ ಮಾಡಿಲ್ವಾ?
ಇಲ್ಲ, ಇನ್ನು ಮೊನ್ನೆ ಬಿಡಿಸಿದ್ವ್ಯಾ,
ನಾಳೆ
ಹ್ಞೂ ಹೌದಾ?
ಸಾವಿರದ ಇನ್ನೂರು ಆಗಿದ್ದವು.
ನಾಳೆ ಬಿಡಿಸೋದು.
ನಾಳೆ ಬಿಡಿಸ್ತೀರಾ?
ನಾಳೆ ಬಿಡು. ಹ್ಞೂ
ಆಯ್ತಕ್ಕ. ಈಗ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಇವತ್ತು ಅಷ್ಟು
ಹ್ಞೂ ಎಲ್ಲ
ಹ್ಞೂ ಎಲ್ಲ ಬಿಡಿಸ್ಬಿಡ್ತೀವಿ.
ಅಷ್ಟು ಬಿಡಿಸ್ತೀರ ಅನ್ಕೊಳ್ರಿ. ಹಾಂ, ಮತ್ತೆ ಎಷ್ಟು ದಿವಸ ಗ್ಯಾಪ್ ಬೇಕು ಮತ್ತೆ?
ನಾಲ್ಕು
ಒಂದು ಎರಡು ದಿವಸ, ಒಂದು ಮೂರು ದಿವಸ ಬಿಡ್ತೀವಿ ಅಷ್ಟೇ.
ಓಕೆ, ಒಂದ್ಸರಿ ಹೂ ಕಿತ್ಮೇಲೆ ಮೂರು ದಿವಸ ಗ್ಯಾಪ್ ತಗೊಳುತ್ತೆ.
ಅಳ್ಳೆ ಹ್ಞೂ ಗ್ಯಾಪ್ ತಗೊಂತೀವಿ.
ಮೂರು ನಾಲ್ಕು ದಿವಸ
ಹಾಂ ಓಕೆ, ಮೂರು ಮೂರು ದಿವಸ ಹಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ.
ಹ್ಞೂ
ಈಗ ಹೂ ಸ್ಟಾರ್ಟ್ ಆದಮೇಲೆ ಎಷ್ಟು ತಿಂಗಳವರೆಗೂ ಕಂಟಿನ್ಯೂ ಬರುತ್ತೆ?
ಅಯ್ಯೋ, ಬಂದೇ ಬರ್ತತೆ ಅದು. ಮಳೆ ಬಂದಾಗ ನಿನ್ ನಿಂತ್ಕೊಂತತೆ.
ನೆಕ್ಸ್ಟ್ ಮಳೆಗಾಲದವರೆಗೂ ಬರ್ತಾನೆ ಇರುತ್ತೆ.
ಹ್ಞೂ ಬರ್ತಾನೆ ಇರ್ತತೆ ಔಷಧ.
ಮಳೆ ಜೋರ ಆಗಿಬಿಟ್ಟು ನಿಂತ್ಕೊಳ್ಳುತ್ತೆ.
ನಿಂತ್ಕೊಳ್ಳುತ್ತೆ.
ಔಷಧ ಹೊಡಿತಾ ಇರ್ತೀವಿ, ಬರ್ತಾನೆ ಇರ್ತತೆ.
ಹಾಂ, ಓಕೆ. ಇದು ಒಟ್ಟು ಬಿಸ್ಲಿಗೆ ಚೆನ್ನಾಗಿ ಬರುತ್ತೆ.
ಹ್ಞೂ, ಬಿಸ್ಲಿಗೆ ಚೆನ್ನಾಗಿ. ಇಷ್ಟು ದಿನ ಮಳೆ ಬಂತಾ ಮ ಹೂವನೇ ಇಲ್ಲ ನಮ್ಮದು.
ಹಾಂ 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 ಓಕೆ ಅಕ್ಕ, ಈಗ ನಿಮಗೆ ಅವರು ಲೂಸ್ ತಗೊಂಡವ್ರು ಅಲ್ಲಿ ಅವ್ರು ಕಟ್ಟಿಸ್ಕೊಂಡು ಅವ್ರು ಮಾರ್ತಾರೆ.
ಹೂವು ಸ್ಟಾರ್ಟ್ ಆಗೈತೆ ನೋಡು. ಅವ್ರು ಕಟ್ಟಿಸ್ಕೊಂತಾರ, ಪಾರ್ಸಲ್ ಕೊಡ್ತಾರೆ.
ಅವ್ರ ಕಡೆ ಮಾರ್ಕೆಟ್ ದುರ್ಗ, ದಾವಣಗೆರೆ,
ಅವ್ರು ಆ ಕಡೆ ಎಲ್ಲ ನಾವು ಬಳ್ಳಾರಿ ಸೈಡು,
ಹ್ಞೂ,
ಬಳ್ಳಾರಿ, ಬೆಂಗಳೂರು
ಬೆಂಗಳೂರು ಅವೆಲ್ಲ ಹೋಗ್ತಾವಲ್ಲ.
ಬೇರೆ ಕಡೆಗೆ.
ಹ್ಞೂ, ಮಾರ್ಕೆಟಲ್ಲಿ.
ಹ್ಞೂ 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 ಓಕೆ. ಹ್ಞೂ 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 ಈಗ ಅಕ್ಕ ನೀವು ಜಾಸ್ತಿ ಹೂ ಬಂದಾಗ ಕೂಲರ್ನ ಕರ್ಕೊಂಬರ್ತೀವಿ ಅಂತ ಹೇಳಿದರೆ ಏನು ಈಗ ಬೆಳಗ್ಗೆ ಆರು ಗಂಟೆ ಅಥವಾ ಏಳು ಗಂಟೆ ಅನ್ಕೊಂಬಣ, ಏಳರಿಂದ ಹತ್ತುವರೆಗೆ ಎಷ್ಟು ಕೊಡ್ಬೇಕು ಅವರಿಗೆ?
ಹ್ಞೂ, ಕೂಲರ್ನ ಕರ್ಕೊ. ಹ್ಞೂ, ಇಲ್ಲ, ಎರಡು ಗಂಟೆ ತನಕ ಕೆಲಸ ಮಾಡಿಸ್ತೀವಿ.
ಎರಡು ಗಂಟೆ ತನಕ
ಬೇರೆ ಕೆಲಸ ಮಾಡಿಸ್ತೀರಾ?
ಹ್ಞೂ, ಇದೆ.
ಆ ಕೂಲಿ ಕುಲಿ
ಇನ್ನೂರು ಇನ್ನೂರು ರೂಪಾಯಿ,
ಇನ್ನೂರು ರೂಪಾಯಿ ಕೊಡ್ತೀವಿ.
ಇನ್ನೂರು ರೂಪಾಯಿ ಕೂಲಿ. ನಿಮ್ಮೂರ ಕಡೆ ಈಗ ಪ್ರೆಸೆಂಟ್ ಅಷ್ಟೈತೆ,
ನೂರು ಐನೂರು, ಇವಾಗ ಮುನ್ನೂರು ನಾನ್ನೂರು.
ಇಲ್ಲ, ನಾನು ನಾನ್ನೂರು ರೂಪಾಯಿ ಕೂಲಿ, ಮುನ್ನೂರು ರೂಪಾಯಿ ಕೂಲಿ ಇವಾಗ.
ಮುನ್ನೂರಿಂದ ನಾನ್ನೂರು ರೂಪಾಯಿ ಕೂಲಿ.
ಹ್ಞೂ,
ಹ್ಞೂ ಹ್ಞೂ ಹ್ಞೂ
ಅವಾಗ ಏನು ಬದುಕಿರಲ್ಲ.
ಹ್ಞೂ ಬದುಕಿಲ್ದಾಗ ಇನ್ನೂರು ರೂಪಾಯಿ, ಈಗ ಬದುಕಿರೋ ಟೈಮ್ನ ಜಾಸ್ತಿ ರೇಟು
ಅವಾಗ ಇನ್ನೂರು ರೂಪಾಯಿ. ಹ್ಞೂ, ರೇಟ್ ಇವಾಗ.
ಹ್ಞೂ, ನಾನ್ನೂರು
ಬರಲ್ಲ. ಹಾಂ
ಹ್ಞೂ, ಕೂಲಿಯರೇ ಬರಲ್ಲ, ನಾವೇ ಬಿಡಿಸ್ಕೊಂತೀವಿ, ನಾವೇ ಕಳೆ ತಕ್ಕಂತೀವಿ. ಮತ್ತೆ ಕೆಲಸ
ಹಾಂ ಓಕೆ. ಅಕ್ಕ, ಈ ಹೊಲ್ದಾಗ ಏನೇನು ಬೆಳೆಗಳನ್ನ ಹಾಕ್ತಾರೆ ಇದನ್ನು ಬಿಟ್ಟರೆ ಇನ್ನು?
ಅವರೆ, ಉಳ್ಳಾಗಡ್ಡೆ, ಮೆಕ್ಕೆಜೋಳ.
ಹಾಂ ಹಾಂ ಓಕೆ. ಇದು ಅವರೇ ದಪ್ಪ ಆಗೈತಲ್ಲ?
ಹ್ಞೂ,
ಸಾಲ.
ಹಾಂ ಓಕೆ. ಅವರೆಕಾಯಿಗೂ ರೇಟ್ ರೇಟ್ ಚೆನ್ನಾಗೈತಕ್ಕ?
ಮೆಕ್ಕೆಜೋಳ, ಅವರೆ, ನೀರುಳ್ಳಿ.
ಅವರೆಕಾಯಿಗೂ ಸಿಗುತ್ತಾ?
ಇವಾಗ ಏನಾದ್ರು
ಹ್ಞೂ, ರೇಟ್ I ಹೆಂಗೆ ಅದು ಹತ್ತು ರೂಪಾಯಿ ಇದ್ರೂ ಕೊಡಲೇಬೇಕು.
ಕೊಡಲೇಬೇಕು. ಹ್ಞೂ ಸರಿ.
ಮಾಡ ಏನು ಮಾಡೋಕ್ಕಾಗಲ್ಲ, ನಾವು ರೈತರಾಗಿ ಹುಟ್ಟಿದ ಮೇಲೆ ಅಷ್ಟೇ.
ಹ್ಞೂ ಹ್ಞೂ
ನಾವೆಲ್ಲ ನೀರುಳ್ಳಿ ಹಾಕಿದ್ವಿ, ಅವರೆಲ್ಲ ಅವರೇ ಬಿತ್ತಿದ್ದಾರೆ ಅವರೆಲ್ಲ.
ಹ್ಞೂ ಹಾಂ ಓಕೆ. ತಮ್ಗಳಯ್ಯ.
ನಾವು ನಾಲ್ಕು ಜನ ಅಣ್ಣ ತಮ್ಮಗಳು.
ಹ್ಞೂ ಹ್ಞೂ ಓಕೆ. ಅಕ್ಕ, ಈ ಹೊಲ್ದಾಗೆ ಬೋರ್ ಎಷ್ಟು ಅದಾವೆ?
ನಮ್ಮ ಹೊಲ್ದಾಗ
ಇಲ್ಲಿ
ಹಾಂ
ಮೂ
ಎರಡು ಒಂದು ಬಟ್ಟೆ ಬಂದರೆ ಆರು
ಹಾಂ
ಅವರವು ಎರಡು ಅದಾವೆ, ನಮ್ಮ ಮೂರು ಅದಾವೆ.
ನಿಮ್ಮ ಸ್ವಂತಕ್ಕೆ ಮೂರು ಅದಾವೆ.
ಸ್ವಂತಕ್ಕೆ ಮೂರು ಅದಾವೆ.
ಎಲ್ಲಿಂದ ಎಲ್ಲಿವರೆಗೂ ಬರುತ್ತಕ್ಕ ನಿಮ್ಮದು?
ಅಲ್ಲೈತೆ, ಅಲ್ಲಿ ಸೀಸ್ತ ಅಲ್ಲಿ ಐತಲ್ಲ,
ಇಲ್ಲಿಂದ ಅರ್ಜುಪುರದಿಂದ ಈ ಕಡೆ
ಹಾಂ
ಅಗೋ ಅಲ್ಲಿ ಆ ಹುಣ್ಸೆ ಮರ ಕಾಣ್ತತ್ ನೋಡು,
ಈ ಕಡೆದಾಗ ಅಲ್ಲಿ
ಹಾಂ ಹಾಂ.
ಅಲ್ಲಿ ಐತೆ ನಮ್ಮ ಹೊಲ.
ಒಟ್ಟು
ಅಕ್ಕ, ಬೇಸಿಗೆ ಕಾಲದಾಗ ನೀರೆಲ್ಲ ಹೆಂಗೆ ಬರ್ತವೆ?
ನೀರು ಅಲ್ಲಿ ಒಡ್ಡೈತಲ್ಲ, ಆ
ಹಾಂ ಹಾಂ ಹಾಂ
ಎಲ್ಲ ಪೈಪ್ ಲೈನ್ ಮಾಡಿದ್ರು.
ಒಡ್ಡಿಲಿಂದ ಚಾಲು ಮಾಡ್ಕೊಂಡು ಬಿಟ್ಕೊಂತೀವಿ.
ಹಾಂ ಪೈಪ್ಲೈನ್ ಮಾಡ್ಕೊಂಡಿದ್ದೀರಾ?
ಹ್ಞೂ, ದೊಡ್ಡದು ಒಡ್ಡು ಮಾಡ್ಸಿದ್ವಿ ನಾವು.
ಹಾಂ ಸರಿ ಸರಿ. ಓಕೆ. ಅಕ್ಕ, ಇದು ಈಗ ಈ ಕನಕಾಂಬರ ಎಷ್ಟು ಲಿಮಿಟಲ್ಲಿ ಹಾಕೋಬೇಕು?
ಹ್ಞೂ,
ಅಂದರೆ ಎಷ್ಟು ಗುಂಟೆ ಹಾಕೋಬೇಕು? ಜಾಸ್ತಿ ಹಾಕೊಂಡ್ರೆ ಕೆಲಸ ಆಗುತ್ತೆ, ಆಮೇಲೆ ಬಿಡಿಸೋದು.
ಇಲ್ಲ, ಇಷ್ಟೇ ಎರಡೇ ಕುಂಟಿಗೆ ಕರೆಕ್ಟಾಗಿ ಹಾಕ್ಕೋಬೇಕು.
ಓಕೆ, ಎರಡರಿಂದ ಐದು ಕುಂಟೆ ಒಳಗೆ ಇರ್ಬೇಕು ಲಿಮಿಟಾಗೆ, ಜಾಸ್ತಿ
ಕುಂಟೆ. ಹ್ಞೂ ಹ್ಞೂ
ಎಲ್ಲ ಮನೆ ಇದ್ದರೆ ಹಾಕಿಬಾರ್ದು
ಹಾಕೋಬಾರ್ದು. ಹ್ಞೂ ಮನೆ ಕೆಲಸ ಮಾಡೋರಿದ್ರೆ.
ಹ್ಞೂ, ಸ್ವಲ್ಪ ಮನೆ ಭಾಳ ಜನ ಇದ್ದರೆ ಹಾಕ್ಕೋಬೋದು ಭಾಳಷ್ಟು.
ಮಾಡೋದು.
ನಮ್ಮ ಮನೆಯವ್ರು ಇರಲ್ಲಲ್ಲ, ಕೂಲಿಗೆ ಆಗ್ತದಂತ ಸ್ವಲ್ಪ ಹಾಕ್ಯಂಡಿದ್ದೀವಿ ನಾವು.
ಹ್ಞೂ ಹಾಂ ಹಾಂ ಸ್ವಲ್ಪ ಹಾಕ್ಕೊಂಡಿದ್ದೀರಾ?
ಹ್ಞೂ,
ಹಾಂ ಓಕೆ.
ಅದಕ್ಕಾಗಿ ಸ್ವಲ್ಪ ಹಾಕ್ಯಂಡು ಸಾಕು, ಕೂಲಿ ಇನ್ನೊಂದು ಕೆಲಸ ಮಾಡೋದಾಗಲ್ಲ, ಇದೇ ಆಗ್ತದಂತ.
ಹ್ಞೂ
ಅವರೆಲ್ಲ ಆ ಕಡೆಯವರೆಲ್ಲ ಭಾಳ ಭಾಳ ಹಾಕ್ಯಂದಾರ ಅಲ್ಲಿ ಆ ಕಡೆ ತೋಟದಲ್ಲಿ.
ಓಕೆ. ಈಗ ಏನು ಕೆಲಸ ಮಾಡ್ತಿದ್ದೀರಾ ಕೈಗೆ ನೀವು ಇಲ್ಲಿ ಹೊಲ್ದಾಗೆ?
ಕಳೆ ತೆಗಿತಾ ಇದೀವಿ.
ಕೆಳಗೆ ಕಳೆ ತೆಗಿತಾ ಇದ್ದೀರಾ?
ಹ್ಞೂ,
ಹಾಂ ಸರಿ. ಈ ಕನಕಾಂಬ್ರ ನಿಮ್ಗೆ ಹೆಂಗೆ ಲಾಭ ಆಗುತ್ತೆ, ಯಾವ ಥರ ಅಂದರೆ?
ಏನು ಮಾಡೋಕ್ಕಾಗಲ್ಲ, ಬೇಸಿಗೆ ಬಂದಾಗ ಲಾಭ ಆಗಲ್ಲ, ಮಳೆಗಾಲದಾಗ
ಹಾಂ
ಇವಾಗ ರೇಟ್ ಸಿಗ್ತದೆ ಅಂತ ಅದೇ ಉಳಿಯೋದು.
ಅದೇ ಉಳಿತತೆ ರೇಟ್ ಸಿಕ್.
ಹಾಂ ಹಾಂ ಯಾವ ಟೈಮ್ನ ರೇಟ್ ಕಮ್ಮಿ ಆಗುತ್ತೆ?
ಆ ಬೇಸಿಗೆ ಫುಲ್ಲು ರೇಟ್ ಕಡಿಮೆ.
ಬೇಸಿಗೆ ಬಂದರೆ
ಎಲ್ಲ ಹೂ ಸ್ಟಾರ್ಟ್ ಆಗುತ್ತಲ್ಲ ಅವಾಗ?
ಹ್ಞೂ, ನೂರು ರೂಪಾಯಿ ಕೆ ಜಿ ಅಂದ್ರೆ ಅಷ್ಟೇ, ಐವತ್ತು ರೂಪಾಯಿ ಕೆ ಜಿ ಅಂದ್ರೆ ಕೊಟ್ಟು ಬರ್ಬೇಕು.
ಹಾಂ ಓಕೆ. ಹೈಯೆಸ್ಟ್ ಕ ತುಂಬ ಕಮ್ಮಿ ಅಂದರೆ ಎಷ್ಟು ರೂಪಾಯಿ ಕೊಟ್ಟು ಬಂದಿದ್ದೀರಾ?
ಐವತ್ತು ರೂಪಾಯಿ, ಹತ್ತು ರೂಪಾಯಿನೂ ಕೊಟ್ಟು ಬಂದಿದ್ವಿ, ಹತ್ತು ರೂಪಾಯಿ ಕೆ
ಐವತ್ತು ರೂಪಾಯಿ.
ಹೌದಾ?
ಜಿನೂ ಕೊಟ್ಟು ಬಂದಿದ್ವಿ.
ಇವಾಗ ಆಗಿಲ್ಲ ಹತ್ತು ರೂಪಾಯಿ, ಐವತ್ತು ನೂರು ರೂಪಾಯಿ.
ಹೈಯೆಸ್ಟು ಎಷ್ಟು ರೂಪಾಯಿ, ಎಷ್ಟು ರೇಟಿಗೆ ಕೊಟ್ಟು?
ಹತ್ತು ರೂಪಾಯಿ ಕೆ ಜಿನೂ ಕೊಟ್ಟು ಬಂದಿದ್ದೀವಿ.
ಹೈಯೆಸ್ಟು ಜಾಸ್ತಿ ಅಂದರೆ ಎಷ್ಟು ಕೊಟ್ಟಿರಾ?
ಹಾಂ, ಅಷ್ಟೇನೆ, ಹತ್ತು ರೂಪಾಯಿನೇ ಇಷ್ಟು.
ಹೌದಾ? ಓಕೆ. ಒಂದೂವರೆ ಸಾವಿರ ಆದ್ಮೇಲೆ ಎಷ್ಟು ಕೊಟ್ಟಿದ್ದೀರಾ?
ಅವ ಅಷ್ಟೇ, ಕಡಿಮೆನೇನೆ. ಒಂದೂವರೆ ಸಾವಿರ ಇದ್ದ ರೇಟ್ ಇದ್ದಾಗ ಒಂದೂವರೆ ಸಾವಿರ, ರೇಟ್ ಇಲ್ಲ ಅಂದರೆ ಅಷ್ಟೇ ಕಡಿಮೆ.
ಹೌದಾ? ಹ್ಞೂ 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 ಓಕೆ.
ಸಾವಿರ ರೂಪಾಯಿ, ಸಾವಿರದ ಒಳಗೆ, ಇನ್ನೂರು, ಮುನ್ನೂರು,
ಹಾಂ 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 ಹ್ಞೂ ಹ್ಞೂ
ಇವು ಹಬ್ಬ
ನೂರೈವತ್ತು,
ಹ್ಞೂ ಹ್ಞೂ ಓಕೆ,
ಬಂದವಲ್ಲ, ಎರಡು ಸಾವಿರ ರೂಪಾಯಿದಾಗ ತೆಗಿದ.
ನೂರೈವತ್ತು. ಇವಾಗ ಹೂಗಳಿಲ್ಲಲ್ಲ, ಇವಾಗ ಬರ್ತದ.
ಬರ್ತವೆ. ಅಕ್ಕ, ಈಗ ನಿಮ್ಮ ಮುಂದೆ ಹೂವು ಐತಲ್ಲ, ಅದ್ರಾಗ ಎಷ್ಟೆಷ್ಟು ಹೂ ಬಿಡಿಸ್ಕೊಂತೀರಾ, ಹೆಂಗೆ ಬಿಡಿಸ್ಕೊಂತೀರಾ?
ಹ್ಞೂ, ಹಿಂಗೆ ಹಿಂಗೆ ಹಳ್ಳಿದ ಒಂದೇನೆ.
ಹಳ್ಳಿದಾವ ಅಷ್ಟೇ,
ಅರಳಿರೋ ಅಷ್ಟೇ ಬಿಡಿಸ್ತೀರಾ?
ಹ್ಞೂ, ಅಷ್ಟೇನೆ.
ಮಗ್ಗ
ಮೂರು ಅಥವಾ ನಾಲ್ಕು ಅಷ್ಟೇ ಬಿಡಿಸ್ತೀರಾ?
ಹ್ಞೂ,
ಮೂರು ನಾಲ್ಕು.
ಆಮೇಲೆ ನೆಕ್ಸ್ಟ್ ಇನ್ನು ಮೂರು ದಿವ್ಸಕ್ಕೆ ಬೇರೆ
ನಾಲ್ಕು ನಾಲ್ಕು.
ಹ್ಞೂ,
ಬರ್ತವೆ.
ಹ್ಞೂ, ನಾಲ್ಕು ಆರು ಆರು ಹೂವು ಇರ್ತವೆ ಒಂದೊಂದು ಗಿಡದಲ್ಲಿ.
ಹ್ಞೂ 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 ಬೇ ಮತ್ತೆ ಮಳೆ ಆಶ್ರಿತದಲ್ಲಿ ಏನಾದ್ರು ಜಮೀನು ಐತಾ?
ಏನು?
ಮಳೆ ಮಳೆಯಿಂದ ಬೆಳೆ ಬೆಳೆಯೋದೇನೋ ಜಮೀನಿಲ್ಲ,
ಹ್ಞೂ, ಐ ಬೇರೆದು ಅಲ್ಲಿ
ಮಳೆ ಬಂದಾಗ ಬೇರೆ ಕಡೆಗೆ.
ಬೇರೆ ಕಡೆ ಹಾಕ್ತಾರೆ.
ಬೇರೆ ಬೆಳಿತೀವಿ.
ಹ್ಞೂ.
ಹ್ಞೂ, ಅಷ್ಟೇನೆ.
ಅಲ್ಲೇ ಎಷ್ಟು ಗಂಟೆಗೆ ಬಂದಿದ್ರಕ್ಕ ಹೊಲ್ದಕ್ಕೆ?
ನಾವೇ
ಹಾಂ
ಆರು ಗಂಟೆಗೆ, ಏಳು,
ನಾವು ಆರು ಗಂಟೆಗೆ ಬರ್ತೀವಿ.
ಹಾಂ ಹಾಂ ಈಗ ಮತ್ತೆ ಬೆಳಗ್ಗೆ ತಿಂಡಿನ ಅಥವಾ ಊಟ ಯಾರು ಮಾಡ್ತಾರೆ?
ಬಾ ಮುದ್ದೆನೇ ನಮ್ದು ರೆಡಿ.
ನೀವೇ ತಗೊಂಬಂದೇ ಬಂದ್ಬಿಡ್ತೀರಾ?
ಹ್ಞೂ, ಮುದ್ದೆನೇ, ಮುದ್ದೆ ಸಾರನೇನೆ.
ಮುದ್ದೆ ಸಾರನ್ನ. ಓಕೆ, ಎಷ್ಟು ಗಂಟೆಗೆ ಮತ್ತೆ ವಾಪಸ್ ಹೋಗೋದು?
ನಾವು ಎರಡು ಗಂಟೆಗೆ ಹೋಗ್ತೀವಿ.
ಎರಡು ಗಂಟೆ
ಎರಡು ಗಂಟೆಗೆ ಹೋಗ್ತೀರಾ?
ಎರಡು ಕೆಲಸ ಇಲ್ದದ್ದು ಇನ್ನೊಂದು ಸ್ವಲ್ಪ ಕೆಲಸ ಮಾಡ್ಬೇಕಂದ್ರೆ ಮೂರು ಗಂಟೆ ಆಗ್ತತೆ ತಕ್ಕನ ಇರ್ತೀವಿ.
ಕೂಲಿ ಅಂತ ಹೇಳ್ದಂಗೆ.
ಹಾಂ ಹಾಂ
ಕೂಲದಿದ್ದರೆ ಎರಡು ಗಂಟೆ ತನಕ ಇರ್ತಾರೆ, ಇಲ್ದಂದ್ರೆ
ಕೆಲಸ ಇದ್ದಾಗ ಜಾಸ್ತಿ ಇರ್ತೀವಿ.
ಹಾಂ ಹಾಂ ಹೋಗೋದೆ.
ಹೋಗೋದು.
ಓಕೆ ಓಕೆ.
ಹ್ಞೂ, ಕೂಲಿಯರ್ ಇದ್ದರೆ ಭಾಳ ಹೊತ್ತಿರ್ತೀವಿ, ಕೂಲಿಯರ್ ಇರಲಿಲ್ಲ ಅಂದ್ರೆ ಹೋಗ್ತೀವಿ.
ಹ್ಞೂ ಹ್ಞೂ. ಇದ್ರಾಗ ಅಕ್ಕ ಹೂವು ಈಗ ಈಗ ಮೊಗ್ಗಾಗ್ಬಿಟ್ಟು ಹೂ ಬಿಡುತ್ತಲ್ಲ, ಅದು ಏನಾರು ಒಣಗುತ್ತಾ, ಮುರಿಯೋದೇನಾರು ಇರುತ್ತಾ?
ಹ್ಞೂ ಹ್ಞೂ, ಇದು ಎಲ್ಲ ಮುರಿಬೇಕು ಇದನ್ನ. ಇದು ಖಾಲಿ ಆದೇಟಿ ತೆನೆ ಮುರಿಬೇಕು.
ತೆನೆ ಹೋದೇಟಿಗೆ ತಂದು.
ಓಕೆ, ಆ ಒಣಗಿದ ಕಾಳಿನ ತೆನೆದು ಏನು ಬರುತ್ತೋ ಅದನ್ನೆಲ್ಲ ಮುರಿಬೇಕು, ಒಣಗಿರೋದು.
ಹ್ಞೂ, ಮುರಿದು. ಹ್ಞೂ,
ಅದಾದ್ಮೇಲೆ ಹೊಸ ಚಿಗುರು ಬರೋದು.
ಹ್ಞೂ
ಹೊಸ ಚಿಗುರು ಬರ್ತತೆ.
ಹಾಂ ಹಾಂ, ಓಕೆ. ಹಾಂ ಓಕೆ. ಟೋಟಲ್ಲಾಗಿ ನಿಮಗೆ ಕನಕಾಂಬರ ಚೆನ್ನಾಗಿದೆ ಅಂತ ಅನ್ಸುತ್ತಲ್ಲ,
ಹ್ಞೂ,
ಹ್ಞೂ
ಕನಕಾಂಬರ ಹೂವು?
ಕನಕಾಂಬ್ರನೇ.
ಹ್ಞೂ. ನಿಮ್ಮೂರ ಕಡೆ ಎಲ್ಲ ಜಾಸ್ತಿ ಬೆಳೀತಾರೆ ಕನಕಾಂಬರ?
ಇಲ್ಲೇ ಜಾಸ್ತಿ.
ಇಲ್ಲೇ ಬೆಳೆಯೋದು, ನಮ್ಮ ಕಡೆ ಬೆಳೆಯಲ್ಲ.
ಹಾಂ ಹಾಂ ಹಾಂ. ಇಲ್ಲೆಲ್ಲ ಇಲ್ಲೇ ಜಾಸ್ತಿ ಚಿಕ್ಕಣ್ಣಳ್ಳಿಗೆ.
ನಾವೇ ಇಲ್ಲೇ ಚಿಕ್ಕನಹಳ್ಳಿನೇ ನಮ್ಮ ಕಡೆ ಎಲ್ಲ.
ಹ್ಞೂ.
ನಾ ಇದು ನಾವು ದಾಳಿಂಬ್ರೆ ತೋಟ ಅವೆಲ್ಲ ಹಾಕಿದ್ವಿ ನಾವು
ಹಾಂ
ಹೀರಳ್ಳಿ ಬಾಲ್ನಹಳ್ಳಿ ಭಾರಿ ಹೋತ್ಲ.
ನಮ್ಮ ಅಪ್ಪಾಜಿಯವ್ರು.
ಹಾಂ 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 ಹಾಂ.
ಹ್ಞೂ, ಸೇವಂತಿಗೆ ಹೂವು ಈ ಕಡೆ ಎಲ್ಲ ಬಗ್ಲರಟ್ಟಿ ಅದೆಲ್ಲ ಸೇವಂತಿಗೆ ಹೂ ಭಾಳ ಬೆಳೀತಾರೆ
ಓಕೆ ಓಕೆ. ಹ್ಞೂ.
ಎಲ್ಲ. ನಾನು
ಓಕೆ ಅಣ್ಣವ್ರೆ, ಅಕ್ಕಾರ, ಇಷ್ಟೊತ್ತು ನಮಗೆ ಈ ಕನಕಾಂಬರ ಹೂವಿನ ಬೆಳೆ ಯಾವ ಥರ ಬೆಳೀತೀರಾ, ನಿಮ್ಮ ಜೀವನ ಶೈಲಿ ಹೇಗಿರುತ್ತೆ, ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ, ಎಷ್ಟು ಗಂಟೆವರೆಗೂ ಕೆಲಸ ಇರುತ್ತೆ, ಕನಕಾಂಬರ ಹೂವು ಬೀಜ ಮಾಡ್ಕೊಂಬೋದಾಗಲಿ ನಾಟಿ ಮಾಡ್ಕೊಂಬೋದಾಗಲಿ ಇಬ್ಬರು ನಮಗೆ ತುಂಬ ಒಳ್ಳೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಕ್ಕಾರ.
ಹ್ಞೂ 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 ಹ್ಞೂ, ನಮಸ್ಕಾರ.
ನಮಸ್ಕಾರ ಅಣ್ಣಾರೇ, ನಮಸ್ಕಾರ ಅಕ್ಕ, ನಮಸ್ಕಾರ.